Hi friends, welcome back to my channel. ಬೆಳಗ್ಗೆ ಗಿಡಗಳಿಗೆ ನೀರು ಹಿಡಿತಾ ಇದ್ದಾರೆ. ಇವತ್ತು ನನ್ನ ಹಸ್ಬೆಂಡ್ ಬೆಳಗ್ಗೆ ಗಿಡಗಳಿಗೆ ನೀರು ಹಿಡಿತಾ ಇದ್ದಾರೆ. ಈಗ ವರ್ಷಕ್ಕೆ ನೀರು ದೋಸೆ ಬೇಡ ಅಂತೆ. ನಾನು ಬೆಳಗ್ಗೆ ತಿಂಡಿಗೆ ಇವತ್ತು ನೀರು ದೋಸೆ ಮಾಡಿದ್ದು, ನೀರು ದೋಸೆ ಬೇಡ ಅಂತೆ ಅವನಿಗೆ. ಅದಕ್ಕೆ ಅವನಿಗೊಂದು ಗೋಧಿ ದೋಸೆ ಮಾಡಿ ಕೊಡ್ತಾ ಇದ್ದೇನೆ. ಗೋಧಿ ಹಿಟ್ಟಿರ್ತದಲ್ಲ, ಡೈರೆಕ್ಟ್ ಗೋಧಿ ಹಿಟ್ಟಿನ ದೋಸೆ ಮಾಡಿದರೆ ಅದು ಅಂಟು ಥರ ಆಗ್ತದೆ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ನೀರು ದೋಸೆದು ಹಿಟ್ಟು ಉಂಟಲ್ಲ, ಬೆಳ್ತಿಗೆ ಹಾಕಿದ್ದು ಹಿಟ್ಟು, ಅದು ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಒಂದು 2 ಹಿಡಿಯಷ್ಟು ಗೋಧಿ ಹಿಟ್ಟು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆಂದ ಮಾಡಿ ಕಲಸ್ಬೇಕು ಅದನ್ನು. ಚಂದ ಮಾಡಿ ಕಲಸಬೇಕು. ಅದರಲ್ಲಿ ಗಂಟು ಗಂಟು ಥರ ಆಗಬಾರ್ದು. ಗಂಟು ಗಂಟು ಥರ ಆದರೆ ಅದು ದೋಸೆ ಬೇಯುವುದಿಲ್ಲ, ಅದೊಂಥರ ಆಗ್ತದೆ. ಚೆನ್ನಾಗಿ ನೀಟಾಗಿ ಕಲಸಿ ನೀರು ದೋಸೆ ಹದಕ್ಕೆ ಹಿಟ್ಟನ್ನು ರೆಡಿ ಮಾಡಬೇಕು. ನೋಡಿ, ಈ ರೀತಿ ಹಿಟ್ಟು ರೆಡಿ ಆಗಬೇಕು. ಈಗ ಗೋಧಿ ದೋಸೆ ಕೂಡ ರೆಡಿ ಆಯಿತು. ನೋಡಿ, ಬೆಳಗ್ಗೆ ನೀರು ದೋಸೆ ಮಾಡಿದ್ದೆ, ಇದು ಉಳಿದಿದೆ. ಈಗ ವರ್ಷಕ್ಕೆ 2 ಗೋಧಿ ದೋಸೆ ಮಾಡಿ ಕೊಡ್ತಾ ಇದ್ದೇನೆ. ವರ್ಷಕ್ಕೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಸ್ಕೂಲಿಗೆ ಕೂಡ ಹೋಗಲಿಲ್ಲ 2 ದಿನದಿಂದ. ಇವತ್ತು ಮದ್ದಿಗೆ ಹೋಗ್ಲಿಕ್ಕುಂಟು. ಸ್ವಲ್ಪ ವೀಸಿಂಗ್ ಜಾಸ್ತಿ ಆಗಿದೆ ಅವನಿಗೆ. ಈಗ ಹೇಗಿದ್ದಿ?
ಸ್ವಲ್ಪ ಕಮ್ಮಿ ಆಗಿದೆ.
ನಿಂದು ಗೋಧಿ ದೋಸೆ ಆಯಿತು, ಹೋಗಿ ತಿನ್ನು.
ಆಯ್ತು.
ಈಗ ನಾವು ಮ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೇವೆ ವರ್ಷಕ್ಕೆ ಮೆಡಿಸಿನ್ಗೆ. ಇವತ್ತುಂಟಲ್ಲ ಬಿಕನಕಟ್ಟೆಯಲ್ಲಿ ಸಂತೆ ನೋಡಿ ಅಂತೆ. ರೋಡ್ ಸೈಡಲ್ಲಿ ಕಲ್ಲಂಗಡಿ ಹಣ್ಣು ಮತ್ತು ಹಲಸಿನ ಹಣ್ಣು ಇದೇ ಪರಿಮಳ ಬರ್ತಾಯಿತ್ತು. ಹಲಸಿನ ಹಣ್ಣು ಅಂತೂ ಮೂಗಿಗೆ ಪರಿಮಳ ಬರ್ತಿತ್ತು ಮತ್ತು ಹೂಗಳ ಗಿಡ ರಾಶಿ ರಾಶಿ ಇತ್ತು. ನೋಡಿ, ಇದು ಬಿಕನಕಟ್ಟೆಯಲ್ಲಿ ಇದು ಸ್ಯಾಟರ್ಡೆ ಸ್ಯಾಟರ್ಡೆ ಇರ್ತದೆ, ವಾರದಲ್ಲಿ ಒಂದು ದಿನ ಸಂತೆ. ನನಗೆ ಆದರೆ ವಾಪಸ್ ಬರುವಾಗ ಇಲ್ಲಿ ಸ್ವಲ್ಪ ಹೋಗಿ ತರಕಾರಿ ಎಲ್ಲ ತಗೊಳ್ಬೇಕು. ನಾವು ಆದಿತ್ಯವರ ನಮಗೆ ವ್ಯಾನ್ ಬರ್ತದಲ್ಲ ತರಕಾರಿ, ಅವರ ಹತ್ರ ತಗೊಳ್ಳೋದು. ನಾಳೆ ಬರುವುದಿಲ್ಲ ಅಂತ ಹೇಳಿದ್ದಾರೆ, ಅಂದರೆ ಅವರ ಫ್ರೆಂಡಿಗೆ ಮದುವೆ ಅಂತೆ, ಹಾಗಾಗಿ ನಾಳೆ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಇವತ್ತು ತಗೊಂಡು ಹೋಗ್ತೇನೆ. ನಾವೀಗ ಕ್ಲಿನಿಕ್ಕಿಗೆ ರೀಚ್ ಆಗಿದ್ದೇವೆ. ಈಗ ಡಾಕ್ಟರ್ ಇನ್ನು ಬರಬೇಕಷ್ಟೇ. ನಮ್ಮದು 2 ನಂಬರ್ ಸಿಕ್ಕಿದೆ ನಮಗೆ ಇವತ್ತು.
ವೀಸಿಂಗಿಗೆ ನೆಬ್ಬ ಹಾಕಲಿಕ್ಕೆ ಮೆಡಿಸಿನ್ ಎಲ್ಲ ಬರೆದು ಕೊಟ್ಟಿದ್ದಾರೆ, ತಗೊಂಡು ಹೋಗ್ತಾ ಇದ್ದೇವೆ ಈಗ ಕೆಳಗಡೆ. ನಾವೀಗ ಇಲ್ಲಿ ಹಂಪನಕಟ್ಟೆ ಹತ್ರ ಬಂದ್ವಿ. ನನ್ನ ಮಗಳು ಕೂಡ ಇಲ್ಲಿ ಬರ್ತೇನೆ ಅಂತ ಹೇಳಿದಾಳೆ. ಅವಳಿಗೊಂದೆರಡು ಕುರ್ತಾ ಬೇಕಿತ್ತು, ಕಾಟನ್, ಅಂದರೆ ಸಮ್ಮರ್ಗೆ ಹಾಕುವಂಥ ಕಾಟನ್ ಕುರ್ತಾಸ್ ಬೇಕಿತ್ತು.
ಎಕ್ಸಾಮ್ ನಾಲ್ಕು ನಾಲ್ಕು ಅಮ್ಮ.
ಹಾಗಾಗಿ ಇಲ್ಲಿ ವಿಶಾಲ್ ಮಾರ್ಟಲ್ಲಿ ಸಿಗ್ತದಲ್ಲ ಒಳ್ಳೊಳ್ಳೆ ಕಾಟನ್ ಕುರ್ತೀಸ್, ಹಾಗಾಗಿ ಅಲ್ಲಿ ಹೋಗುವ ಅಂತ ಹೇಳಿ.
ಎಂಕ್ 75 ಅಬೌವ್.
ಇವತ್ತು ಸ್ಯಾಟರ್ಡೆ ಅಲ್ವಾ, ಹಾಗಾಗಿ ಸ್ವಲ್ಪ ಟ್ರಾಫಿಕ್ ಎಲ್ಲ ಜಾಸ್ತಿ ಇರ್ತದೆ. ಮಧ್ಯಾಹ್ನ ಸ್ಕೂಲ್ ಬಿಡುವ ಟೈಮ್ ಅಲ್ವಾ.
ಅಬ್ಬಾ, ಎಂಕ್ ಎಕ್ಸಾಮ್ ಅನ್ನ ಬಡ ಒಂದಿತ್ತಂಜಿ ಯಾರೇನು ನಿನ್ನ ಮನಸ್ಸಿನಂತದ್ ಬೈದೆ ಏಪಲಿತ್ತೆ ಬಡ.
ಅಲ್ಲ, ಹನುಮಂತನಲ್ಲ, ಹನುಮಂತನ ಫೋಟೋ ಬರ್ದಿನಲ್ಲ, ಏನಾರು ಬರ್ತೀನಿ.
ಎದ್ನ ತುಂಬಾ ಮನ್ಸಿಲ್ಲ.
ಬಿಗ್ ಬಾಸ್ ಇನ್ನಾರು ಹನುಮಂತ ಜ್ಯೋತಿ ಬರ್ತೀನಿ.
ಕಾಟನ್ ಕುರ್ತಾಸ್ ಎಲ್ಲ ಚಂದ ಇತ್ತು. ಲಾಂಗ್ ಕುರ್ತಾ ಕೂಡ ಇತ್ತು, ಶಾರ್ಟ್ ಕುರ್ತಾ ಕೂಡ ಇತ್ತು. ಶಾರ್ಟ್ ಕುರ್ತಾ ಜೀನ್ಸಿಗೆಲ್ಲ ಒಳ್ಳೇದಾಗ್ತದಲ್ಲ ಹಾಕಲಿಕ್ಕೆ. ಹಾಗಾಗಿ ಒಳ್ಳೆ ಒಳ್ಳೆ ಕಲೆಕ್ಷನ್ ಬಂದಿತ್ತು ಇವತ್ತು. ಮಕ್ಕಳದ್ದು ಕೂಡ ತುಂಬ ಕಲೆಕ್ಷನ್ ಬಂದಿತ್ತು. ಮೊನ್ನೆ ಬಾಯ್ಸಿದ್ದು ಅಷ್ಟು ಕಲೆಕ್ಷನ್ ಇರಲಿಲ್ಲ, ಆದರೆ ಇವತ್ತು ಬಂದಿತ್ತು ನೋಡಿ. ಒಳ್ಳೆ ಒಳ್ಳೆ ಕಲೆಕ್ಷನ್. ಈ ರೀತಿದು ಪ್ಯಾಂಟ್ ಎಲ್ಲ ಮಕ್ಕಳದ್ದು, ಸಣ್ಣ ಮಕ್ಕಳದ್ದು. ನನ್ನ ಮಗನಿಗೆ ಬೆಲ್ಟ್ ಅಂತೆ, ಮೊದಲೇ ತಗೊಂಡು ಇಟ್ಕೊಂಡಿದ್ದಾನೆ ಕೈಯಲ್ಲಿ. ಸಣ್ಣ ಮಕ್ಕಳದ್ದು ಗರ್ಲ್ ಬೇಬಿದು ನೋಡಿದೆ ಡ್ರೆಸ್ ತುಂಬ ಚಂದ, ಒಳ್ಳೆ ಒಳ್ಳೆ ಕಲೆಕ್ಷನ್ ಉಂಟು. ಇದೆಲ್ಲ ಬರ್ತ್ಡೇಗೆ ಹಾಕುವಂಥ ಡ್ರೆಸ್ ಎಲ್ಲ ನೋಡಿ ಅಂತೆ, ಚಂದ ಚಂದ ಡ್ರೆಸ್ ಕಲೆಕ್ಷನ್ ಉಂಟು.
ಶಿಕ್ಷಕುಂಡತಿ ಜೀನ್ಸ್ ಪೂರ.
ನಮ್ಮದು ಶಾಪಿಂಗ್ ಮುಗಿಯಿತು. ಅಷ್ಟೇನಿರಲಿಲ್ಲ, ವರ್ಷಗೆ ಮತ್ತು ಮಗಳಿಗೆ ಮಾತ್ರ ತಗೊಂಡದ್ದು. ಹಾಗಾಗಿ ಬೇಗನೆ ಆಯಿತು ಶಾಪಿಂಗ್. ಹಾಗಾಗಿ ಬಿಲ್ಲಿಗೆ ನಿಂತಿದ್ದೇನೆ ಈಗ. ಈಗ ನಾವು ಇಲ್ಲಿ ಮಾರ್ಕೆಟಿಗೆ ಬಂದಿದ್ದೇವೆ. ಸ್ಯಾಟರ್ಡೇದು ಸಂತೆ ಉಂಟು ಅಂತ ಹೇಳಿದಲ್ಲ, ಹೋಗುವಾಗ ತೋರಿಸಿದಲ್ಲ ಬಿಕನಕಟ್ಟೆಯಲ್ಲಿ ಸಂತೆ, ಅಲ್ಲಿಗೆ ಬಂದಿದ್ದೇನೆ. ಇಲ್ಲಿ ನಿಮ್ಗೆ ಎಲ್ಲ ರೀತಿಯ ತರಕಾರಿ ಸಿಗ್ತದೆ, ಸೊಪ್ಪು ಕೂಡ ಹಾಗೆ ಎಲ್ಲ ರೀತಿಯ ಸೊಪ್ಪು ಕೂಡ ಸಿಗ್ತದೆ. ಹಾಗೆಯೇ ಮನೆಗೆ ಬೇಕಿರುವಂತಹ ಅಡುಗೆ ಸಾಮಾನು ಅದು ಕೂಡ ಹಾಗೆ ಎಲ್ಲ ಸಿಗ್ತದೆ ಇಲ್ಲಿ ನೋಡಿ. ಇಲ್ಲಿ ಇದು ಬಿನ್ಸ್, ಇದು ಬಿನ್ಸ್ ಅಲ್ಲ, ಬಟಾಣಿದ್ದು ಹಸಿ ಬಟಾಣಿ. ಮತ್ತು ಇದು 20 ರೂಪಾಯಿದು ಈ ರೀತಿ ಕಟ್ ಮಾಡಿರ್ತಾರೆ. 20 20 ಇದಕ್ಕೆ ಎಂತ ತಗೊಂಡ್ರು ಕೂಡ 20. ಈಗ ಇದು ಕುಂಬಳಕಾಯಿ, ಸೋರೆಕಾಯಿ ಅಂಥದ್ದೆಲ್ಲ ದೊಡ್ಡ ದೊಡ್ಡ ತಗೊಂಡೋಗಿ ಕೆಲವರ ಮನೇಲಿ ಇಬ್ಬರೇ ಎಲ್ಲ ಇದ್ರೆ ಮತ್ತೆ ಹಾಳಾಗ್ತದಲ್ಲ, ಅಂಥವರಿಗೆಲ್ಲ ಬೆಸ್ಟ್ ಇದು. 20 ರೂಪಾಯಿದು ತಗೊಳ್ಬೋದು. ಸೌತೆಕಾಯಿ ಎಲ್ಲ 20 ರೂಪಾಯಿ ಇದೆ ನೋಡಿ. ಬೀಟ್ರೂಟ್ ನೋಡಿ, ಇದು ಕೂಡ 20 ರೂಪಾಯಿ ಅಂತೆ.
ಎಷ್ಟು?
ಸೋರೆಕಾಯಿ ನೋಡಿ, ಈಗ ಇನ್ನು ಸೆಕೆಗೆ ಸೋರೆಕಾಯಿ ಜ್ಯೂಸ್ ಎಲ್ಲ ಒಳ್ಳೆಯದಲ್ಲ, ತಂಪು ನೋಡಿ. ಎಲ್ಲ ರೀತಿಯ ತರಕಾರಿ ಕೂಡ ಇಲ್ಲಿ ಇರ್ತದೆ ನೋಡಿ. ಆಮೇಲೆ ಕಲ್ಲಂಗಡಿ ಹಣ್ಣು, ಕಲ್ಲಂಗಡಿ ಹಣ್ಣು ಕೂಡ ಹಾಗೆ ರಾಶಿ ರಾಶಿ ಉಂಟು. ಈಗ ಸೆಕೆಗೆಲ್ಲ ಸೇಲ್ ಆಗ್ತದಲ್ಲ. ಮತ್ತೆ ನೋಡಿ ಇದು ಫ್ರೂಟ್ಸ್, ಫ್ರೂಟ್ಸ್ ಕೂಡ ಹಾಗೆ ಎಲ್ಲ ರೀತಿಯ ಫ್ರೂಟ್ಸ್ ಕೂಡ ಇಲ್ಲಿ ಸಿಗ್ತದೆ.
ನೋಡಿ, 20 ರೂಪಾಯಿದು ಕಟ್ಟು ಉಂಟಲ್ಲ, ಈ ರೀತಿ ನಾವು ನೋಡಿ ತಗೊಳ್ಬೇಕು. ಟೊಮೆಟೊ ಎಲ್ಲ ನೋಡಿ ತಗೊಳ್ಬೇಕು, ಯಾಕಂದ್ರೆ ಕೆಲವು ಕಟ್ಟಲ್ಲಿ ಉಂಟಲ್ಲ ಕೊಳ್ತಿರುವಂಥ ಟೊಮೆಟೊ ಎಲ್ಲ ಹಾಕ್ತಾರೆ ತರಕಾರಿ. ಹಾಗಾಗಿ ನಾವು ಪ್ರತಿಯೊಂದು ಕಟ್ಟು ತಗೊಳ್ಳುವಾಗ ಸಹ ನೋಡಬೇಕು ತರಕಾರಿ ಫ್ರೆಶ್ ಉಂಟಾ ಅಂತ ಹೇಳಿ.
ಸಕ್ಕರೆ. ಉಂಡತ. ಚಿಪ್ಪಡ ಲೈಟ್ ಇತ್ತೀನಿ.
ಒಂದು ಬರ್ಚಾವ ಬೊಮ್ಮರು ಕುಲ್ಲರ ಆಪುಜಿ ಮಾರ್ರೆ, ಬೇಕಾದ್ರೆ ಚಂಡಿ ನಿಂಗೆ ಬರ್ಪುನ ಉಜ್ಜಿ.
ಇಲ್ಲಿ ಪಪ್ಪಾಯಿ ಹಣ್ಣು ನೋಡಿ, ಒಂದೊಂದು ಪಪ್ಪಾಯಿ ಒಂದು 2 ಕೆಜಿ 3 ಕೆಜಿ ಇರ್ಬೋದು, ಅಷ್ಟಷ್ಟು ದೊಡ್ಡ ಪಪ್ಪಾಯಿ ಇತ್ತು. ಮತ್ತು ಇದು ಹಿಪ್ಪಲಿ ಅಂತೆ ಜ್ಯೂಸ್ ಮಾಡಲಿಕ್ಕೆ. ನಾನು ಫಸ್ಟ್ ಟೈಮ್ ನೋಡಿದ್ದು. ಜ್ಯೂಸ್ ಒಳ್ಳೇದಾಗ್ತದೆ ಅಂತ ಹೇಳಿದರು. ಮತ್ತು ಪೈನಾಪಲ್. ನಾವಿಲ್ಲಿ ಕಬ್ಬಿನ ಹಾಲು ಕುಡಿಯುವ ಅಂತ ಹೇಳಿ ಬಂದಿದ್ದೇವೆ. ಹಾಗೆಯೇ ಇಲ್ಲಿ ಮೀನು ಕೂಡ ಇತ್ತು, ನಾವು ತಗೊಳ್ಳಿಲ್ಲ, ತರಕಾರಿ ತಗೊಂಡು ಬಂದ್ವಿ. ನೋಡಿ, 20 20 ರೂಪಾಯಿದು ಕಟ್ಟು ತರಕಾರಿ ತಂದಿದ್ದೇನೆ. 20 ರೂಪಾಯಿಗೆ 3 ಬದನೆಕಾಯಿ ಸಿಕ್ಕಿದೆ ನೋಡಿ. ಒಳ್ಳೆದುಂಟು ಬದನೆ ನೋಡಿ, ಒಳ್ಳೆದುಂಟು ಬದನೆ. 5 ಲಿಂಬೆಹಣ್ಣು, ಇದು ಎಷ್ಟು ಅಂತ ಗೊತ್ತಿಲ್ಲ. ಬೆಳ್ಳುಳ್ಳಿ 20 ರೂಪಾಯಿಗೆ. ಕ್ಯಾರೆಟ್ ನೋಡಿ, ಇದು ಕೂಡ 20. ಟೊಮೆಟೊ 1 ಕೆಜಿ 20. ಅದು ಸಹ ಹಾಗೇನೆ ಕಟ್ಟು ಕಟ್ಟೆ ಇರ್ತದೆ, ಕಟ್ಟು ಕಟ್ಟಿಯೇ ಇರ್ತಾರೆ. ಆಮೇಲೆ ಇದು ಮುಳ್ಳು ಸೌತೆ, ಅದು ಸಹ 20. ಈರುಳ್ಳಿ 20. ಎಷ್ಟು ರೂಪಾಯಿ ಆಯಿತು? 20, 40, 60, 80, 100, 120, 140 ರೂಪಾಯಿಗೆ ಇಷ್ಟು ತರಕಾರಿ ಬಂದಿದೆ ಇವತ್ತು. ಇನ್ನು 10 ರೂಪಾಯಿದು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೇನೆ. ಇದು ವಿಶಾಲ್ ಮಾರ್ಟಲ್ಲಿ ಶಾಪಿಂಗ್ ಮಾಡಿದ್ವಲ್ಲ, ಇದು 150ಗೆ ಕುರ್ತಾ.
ನೋಡಿ, ಇದು ಕೂಡ ಚಂದ ಉಂಟು. ಇದು ಮೊನ್ನೆ ಸೇಮ್ ಡ್ರೆಸ್ ಗಣ್ಯ ತಗೊಂಡಿದ್ದಾಳೆ. ಮೊನ್ನೆ ನಾವು ವಿಶಾಲ್ ಮಾರ್ಟಿಗೆ ಹೋಗಿದ್ವಲ್ಲ, ಯಕ್ಷಿತ ನಾನು ಎಲ್ಲ, ಅವತ್ತು ಗಣ್ಯ ಕೂಡ ತಗೊಂಡಿದ್ದಾಳೆ ಸೇಮ್ ಟಾಪ್. ಇವತ್ತು ಅಂಕಿತ ಕೂಡ ತಗೊಂಡು ಸೇಮ್ ಟಾಪ್. ಇದು ನನ್ನ ಮಗ ಬೆಲ್ಟ್ ಬೇಕಂತ ಅವನಿಗೆ, ಪ್ಯಾಂಟ್ ಎಲ್ಲ ಲೂಸ್ ಆಗ್ತದಂತೆ. 100 ರುಪೀಸ್ ಇದು, 99. ಆಮೇಲೆ ಅವನೊಂದು ಶರ್ಟ್ ತಗೊಂಡ, ಇದು 149. ಇದು ಕೂಡ ವರ್ಷ ತಗೊಂಡದ್ದು 50 ರುಪೀಸ್. ಇದು ವರ್ಷ ತಗೊಂಡದ್ದು 70 ರುಪೀಸ್. ಇದು ಟೀ ಶರ್ಟ್, ಇದು ಒಳ್ಳೆದುಂಟು. ಆಮೇಲೆ ಎರಡು ಪ್ಯಾಂಟ್ ವರ್ಷಗೆ, ಇದು 600ಗೆ 599ಗೆ ಎರಡು. ಇದು ಆಫರಲ್ಲಿ ಸಿಕ್ಕಿದ್ದು ನನಗೆ, ಇಲ್ಲದಿದ್ದರೆ ಇದಕ್ಕೆ ಒಂದಕ್ಕೆ 599, ಆದರೆ ಆಫರಲ್ಲಿ ಎರಡು ಪ್ಯಾಂಟಿಗೆ ಇವತ್ತು 599. ಒಳ್ಳೆದುಂಟು ಇದು, ಕಲರ್ ಕೂಡ ಒಳ್ಳೆದುಂಟು, ಜೀನ್ಸ್ ಕೂಡ ಒಳ್ಳೆದುಂಟು. ನೋಡಿ ಈ ರೀತಿ ಇದು ಪ್ಯಾಂಟ್, ಕೆಳಗಡೆ ಈ ರೀತಿ ಬರ್ತದೆ. ಇಷ್ಟೇ ಸಣ್ಣದೊಂದು ಶಾಪಿಂಗ್ ಮಕ್ಕಳಿಗೆ ಬೇಕಿತ್ತು, ಹಾಗಾಗಿ ಮಕ್ಕಳ ಬಟ್ಟೆ ಮಾತ್ರ ತಗೊಂಡದ್ದು ಇವತ್ತು.